ಎಲ್ಲ ಆತ್ಮೀಯ ಬಂಧುಗಳಿಗೆ ಶುಭ ಸಂಜೆಯ ಪ್ರೀತಿಪೂರ್ವಕ ಹೃದಯಪೂರ್ವಕವಾದಂತಹ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಏಕೆಂದ್ರೆ ಪ್ರತಿಯೊಬ್ಬ ನಿರ್ಮಾಪಕರು ನಿರ್ದೇಶಕರು ಹೇಳೋ ಮಾತು ಅಂದ್ರೆ ನಮ್ಮದು ಭಾರಿ ಒಳ್ಳೆ ಸಿನಿಮಾ ಅಂತ ಪ್ರತಿಯೊಬ್ಬರು ಹೇಳೋದಷ್ಟೇ, ನಮ್ದು ಕೆಟ್ಟ ಸಿನಿಮಾ ಅಂತ ಯಾರು ಹೇಳಲ್ಲ. ಹಾಗಾಗಿ ನಾನು ಇದರಲ್ಲಿ ಒಂದು ಪಾತ್ರ ಮಾಡಿದ್ದೀನಿ, ರಾಗಿಣಿ ತಂದೆ ಪಾತ್ರ ಮಾಡಿದ್ದೀನಿ. ಹಾಗಾಗಿ ಹೆಸರೇ ಚೆನ್ನಾಗಿದೆ, ನ್ಯಾಯಬೆಲೆ ಅಂಗಡಿ ಅಂತ. ಹಾಗಾಗಿ ಪ್ರೊಡ್ಯೂಸರ್ ಹೊಸಬರು, ಆದರೆ ನಿರ್ದೇಶಕರು ಬಹಳ ಕಷ್ಟಪಟ್ಟು ಅಚ್ಚುಕಟ್ಟಾಗಿ ಅಡಿಗೆ ಮಾಡಿದ್ದಾರೆ. ತಂದೆ ಎಲ್ಲದನ್ನು ತಂದ್ಕೊಡ್ತಾನೆ, ಆದರೆ ಅದನ್ನು ಚೊಕ್ಕವಾಗಿ ಅಡಿಗೆ ಮಾಡಿ ರುಚಿಕರವಾಗಿ ಬಡಿಸೋ ಕೆಲಸ ತಾಯಿ ಕೆಲಸ. ಆ ತಾಯಿ ಕೆಲಸನೇ ನಮ್ಮ ನಿರ್ದೇಶಕರು ಮಾಡಿದ್ದಾರೆ. ಹಾಗಾಗಿ ಒಂದು ಚಿತ್ರ ಗೆಲ್ಲಬೇಕು ಅಂದ್ರೆ ಯಾರು ಬೇಜಾರು ಮಾಡ್ಕೊಳ್ಳಲ್ಲ ಅಂದ್ರೆ ಸತ್ಯ ಹೇಳ್ಬಿಡ್ತೀನಿ, ವಿಶ್ವಾಮಿತ್ರನ ಆಶೀರ್ವಾದ ಬೇಕು. ಆ ವಿಶ್ವಾಮಿತ್ರ ಯಾರು ಅಂದ್ರೆ ನೀವೇನೆ, ಪತ್ರಕರ್ತರು, ಮಾಧ್ಯಮದವರು. ಯಾಕೆ ಹೇಳ್ತೀರಾ? ವಿಶ್ವಾಮಿತ್ರ ಮುನಿದ್ರೆ ಸತ್ಯ ಹರಿಶ್ಚಂದ್ರ ಗದ್ದಿಗೆ ಕಳ್ಕೊಳ್ತಾನೆ, ಸಿಂಹಾಸನ ಕಳ್ಕೊಳ್ತಾನೆ. ಅವನು ಇಷ್ಟಪಟ್ರೆ ಮತ್ತೆ ಅವನು ಅಯೋಧ್ಯೆಗೆ ರಾಜನಾಗ್ತಾನೆ. ಹಂಗಾಗಿ ಈ ಚಿತ್ರನ ಗೆಲ್ಲಿಸ್ಕೊಡೋದ್ರಲ್ಲಿ ನಿಮ್ಮದು ಪಾಲಿದೆ. ನಿಮ್ಮ ಶುಭಾಶೀರ್ವಾದ ಎಲ್ಲರ ಮೇಲೆ, ಈ ಪ್ರೊಡ್ಯೂಸರ್ ಮೇಲೆ, ಕಲಾವಿದರ ಮೇಲೆ ಇರಲಿ ಅನ್ನೋದೇ ನನ್ನ ಕಳಕಳಿಯ ಮನವಿ. ಇವಾಗ ಒಂದೇ ಒಂದು ವಿಷಯ ಹೇಳೋದು ಮರ್ತ್ಬಿಟ್ಟಿದೆ, ಹೇಳ್ದಲೇ ಹೋದ್ರೆ ತಪ್ಪಾಗುತ್ತೆ. ದೊಡ್ಡರಸಿನ ಕೆರೆ ಯಾವುದು ಅಂತಂದ್ರೆ ಎಲ್ಲರಿಗೂ ಗೊತ್ತಿರೋ ವಿಷಯನೇ.
ಹೌದು.
ಅಂಬರೀಷ್ ಹುಟ್ಟಿದವರು ದೊಡ್ಡರಸಿನ ಕೆರೆ. ದೊಡ್ಡರಸಿನ ಕೆರೆ ಮಂಡ್ಯದ ಗಂಡು, ಸ್ವಾಭಿಮಾನಿ ಮಂಡ್ಯದ ಗಂಡು ಅಂದ್ರೆ ಒಬ್ಬ ರೆಬಲ್ ಸ್ಟಾರ್ ಅಂಬರೀಷ್ ಅವ್ರು ಹುಟ್ಟಿದೂರಲ್ಲೇ ಪೂರ್ತಿ ಚಿತ್ರೀಕರಣ ಆಗುದು ಅಂತ ಹೇಳೋದಕ್ಕೆ ಅತ್ಯಂತ ಖುಷಿ ಮತ್ತು ಹೆಮ್ಮೆ ಅನ್ಸುತ್ತೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಮಸ್ಕಾರ. ಐವತ್ತಕ್ಕೂ ಹೆಚ್ಚು ಚಿತ್ರಗಳನ್ನು ನಿರ್ದೇಶಿಸಿ ನಾನು ನಿರ್ದೇಶಿಸಿದಂಥ ಚಿತ್ರಗಳನ್ನು ಬಹಳಷ್ಟು ನೋಡಿರ್ತೀರಿ. ಆದರೆ ನನ್ನ ನಿರ್ದೇಶನ ಚಿತ್ರಗಳನ್ನು ನಾನು ಕತೆ ಮಾಡಿಕೊಂಡು ಮಾಡ್ತಾ ಇದ್ದಿದ್ದು ಹೆಚ್ಚು. ಆದರೆ ಭಾಮ ಹರೀಶ್ ಅವರು ಮತ್ತು ಗಿರೀಶ್ ಅವರು ಈ ಒಂದು ಅವಕಾಶ ನನಗೆ ಕೊಟ್ಟಿದ್ದಾರೆ. ನಲವತ್ತೈದು ವರ್ಷಗಳ ನನ್ನ ಜರ್ನಿಯಲ್ಲಿ ಹೊರಗಡೆ ಬ್ಯಾನರ್ಗೆ ಮೊದಲನೇ ಕತೆ ಇದು. ಸೊ ಈ ವರ್ಷ ಇದ್ರ ಜೊತೆ ಇನ್ನೊಂದು ಕತೆ ನಾನು ಹೊರಗಡೆ ಬ್ಯಾನರ್ ಕೊಟ್ಟಿರುವಂಥ ಒಂದು ಅದೃಷ್ಟ ನನಗೆ ಈ ವರ್ಷ ಒಲಿದು ಬಂದಿದೆ. ಅದು ಸಾಕಷ್ಟು ಯಶಸ್ವಿಯಾಗಿ ಆಗಲಿ ಅಂತ ಹೇಳಿ ನಿಮ್ಮೆಲ್ಲರ ಹಾರೈಕೆ ನನ್ನ ಮೇಲೆ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ನಮಸ್ಕಾರ.
ಧನ್ಯವಾದಗಳು ರಾಮಮೂರ್ತಿ ಸರ್. ಕೃಷ್ಣ
ಹರೀಶಣ್ಣ ಅವ್ರಿಗೆ thanks ಹೇಳ್ಬೇಕು. ಹರೀಶಣ್ಣ ಅವರು ಒಂದ್ಸರಿ ನನ್ನ ಜೊತೆ ಯಾರ್ದೋ ಫೋನ್ ನಂಬರ್, ಯಾರ ಹತ್ರ ನಂಬರ್ ಇಸ್ಕೊಂಡ್ರು ಫೋನ್ ಮಾಡಿದ್ರು ಎರಡ್ ಮೂರ್ ಸರಿ.
ನಾನೊಂದ್ಸರಿ ಯೋಚನೆ ಮಾಡಿದೆ, ನನಗೆ ಇದೇನು ಈ ಫಿಲಮ್ದು ಗಂಧ ಗಾಳಿ ಗೊತ್ತಿಲ್ಲ, ನನ್ನ ಯಾಕೆ ಕರೀತಾರೆ ಹರೀಶಣ್ಣ ಅಂತ ಅಂದ್ಬಿಟ್ಟು ಕೇಳಿದೆ. ಅದಾದ್ಮೇಲೆ ನಾನು ಯೋಚನೆ ಮಾಡ್ತಾ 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 ನಮ್ಮ ಪದ್ಮಾವತಿ ಅವರು ನಿರ್ಮಾಪಕರು, ಅವರು ನ್ಯಾಯಬೆಲೆ ಅಂಗಡಿ ಮಾಲೀಕರೇ. ಆಮೇಲೆ ತೇಜುಮೂರ್ತಿ ಅವರು, ಪವನ್ ಅಣ್ಣ ಅವರು, ಇವರೆಲ್ಲ ರಾಮಮೂರ್ತಿ ಸಾಹೇಬರು ಎಲ್ಲ ಒಂದ್ ಕಡೆ ಕೂತ್ಕೊಂಡು ಈ ಕತೆ ಕೇಳಿದಾಗ ಈ ತುಂಬಾ ಇಷ್ಟಪಟ್ರು. ಇವ್ರ ಬಗ್ಗೆ ಕೇಳಿದ್ದೆ, ನೋಡಿರ್ಲಿಲ್ಲ ನಾನು. ಈ ಕತೆ ಎಲ್ಲ ಕೇಳಿದಾಗ ಇಷ್ಟಪಟ್ರು. ಆಮೇಲೆ ಹರೀಶ್ ಅಣ್ಣಂಗೆ ಹೇಳಿದೆ, ಅಣ್ಣ ನನಗೆ ಇದೇನು ಇದ್ರ ಬಗ್ಗೆ ಅನುಭವ ಇಲ್ಲ, ನಾವೇನು ಈ ಸಣ್ಣ ಪುಟ್ಟ ರಾಜಕಾರಣ ಮಾಡ್ಕೊಂಡಿದ್ದೀವಿ, ನಮ್ಗೆ ಯಾಕಣ ಅಂತ. ಅಣ್ಣ ನೀವು ಯಾಕು ShivarameGowda ರು ಗರಡಿಲಿ ಇದೀರಿ, ನೀವು ನೀವೆಲ್ಲ ಕಲ್ತಿದ್ದೀರಿ, ನೀವು ಬನ್ನಿ ನಾನು ನೋಡ್ಕೊತೀನಿ ಅಂತ ಅಂದ್ರು. ಹಾಗಾಗಿ ನಾವು ಈ ಇದಕ್ಕೆ ಇಳಿದ್ವಿ. ಇವತ್ತ ನಮ್ಮ ನಾಯಕರಾದಂತ ShivarameGowda ರೆಲ್ಲ ಹೇಳಿದ್ರು, ನಲ್ವತ್ತು ವರ್ಷ ನಲವತ್ತೆರಡು ವರ್ಷ ಅವ್ರ ಜೊತೆಲಿ ನಾನು ಅವ್ರ ಕೈ ಕೆಳಗೆ ಕೆಲಸ ಮಾಡಿದ್ದೀನಿ. ಇವತ್ತು ನನಗೆ Doddanna ಅವರು, KumarBangarappa ಸಾಹೇಬರು, ನಾನು ಅವ್ರ ತಂದೆ ಅವ್ರನ್ನ ಮುಖ್ಯಮಂತ್ರಿ ಆಗಿದ್ದಾಗ ಭೇಟಿ ಮಾಡಿದ್ದೇನೆ. ಹೆಗಲ ಮೇಲೆ ಕೈ ಹಾಕೊಂಡು ಹೇಳಿದ್ರು, ಯಾವ್ದೋ ಒಂದು ಆಶ್ವಾಸನೆ ಕೊಟ್ಟರು. ShivarameGowda ರ ಶಿಷ್ಯ ಅಂತಾರೆ, ಅವ್ರ ಮಗ ಈ ಪಾತ್ರ ಮಾಡ್ತಾ ಇದ್ದಾರೆ, ಈ ರಾಜ್ಯದ ಮಾಜಿ ಸಚಿವರಾಗಿದ್ದಾರೆ, ಈ ಪಾತ್ರ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಒಂದೆರಡು ಸರಿ ಬೆರ್ತಾಗ ನಾನು ಹೇಳಿದೆ, ನೋ ಯೋಚನೆ ಮಾಡಿದೆ ನಾನು. ನಮ್ಮ ರಾಮಮೂರ್ತಿ ಸಾಹೇಬರು ಮತ್ತೆ ಪವನ್ ಅಣ್ಣ ಎಲ್ಲ ಬೇಜಾರು ಮಾಡ್ಕೊಂಡಿದ್ರು, ನಾನು ಯಾವಾಗ್ಲೂ ಅರ್ಜೆಂಟ್ ಮಾಡ್ತಾರೆ ಅರ್ಜೆಂಟ್ ಮಾಡ್ತಾರೆ ಅಂತ. ನಾವು ಅವ್ರ ತಾಳ್ಮೆ ನೋಡಿ ಯೋಚನೆ ಮಾಡಿದೆ, ಏನ್ರಿ ಅವರು ಇಷ್ಟೊಂದು ದೊಡ್ಡ ಲೆವೆಲ್ ಇರೋ ತಾಳ್ಮೆಯಿಂದ ಬಂದು ಎಲ್ಲಾ ಕೆಲಸ ಮುಗಿಯಗಂಟ ಆ ಕಡೆ ಈ ಕಡೆ ಅಳ್ಳಾಡಲ್ಲ. ರಾಗಿಣಿ ಅವರು ಇವರೆಲ್ಲ ಮಾಡಿದಾಗ Doddanna ಅವ್ರು ಒಂದ್ಸರಿ ಹೇಳಿದ್ರು, ಬಗ್ಲಲ್ಲಿ ಕೂತ್ಕೊಂಡೆ ಅದ್ ಯಾವ್ದೋ ಪಾತ್ರ ಹೇಳ್ಕೊಡ್ತಿರೋ, ಅವ್ರು ನೋಡ್ಬಿಟ್ಟು ನಮ್ಗೆ ಸ್ವಲ್ಪ ಭಯ ಆಗ್ತಾ ಇತ್ತು. Doddanna ಏ ಅವ್ರು ಯಾರೋ ಇದ್ ಮಾಡೋರ್ ಮಾಡ್ತಾರೆ, ನೀವು ಹೇಳ್ರಿ ಧೈರ್ಯವಾಗಿ. ನೀವು ಕುಮಾರಣ್ಣನ ಹೇಳಿದ್ರಿ ಯಾವ್ದೋ ಒಂದು ಶೂಟಿಂಗ್ ಮಾಡುವಾಗ ಅವ್ರನ್ನ ಏಕವಚನದಲ್ಲಿ ಕರಿಬೇಕು, ನನಗೆ ಮುಜುಗರ ಆಗ್ತಾ ಇಲ್ಲ ಏಕವಚನ ಕರಿಯಕ್ಕೆ, ನಾನು ಇದನ್ನ ನಾ ಹೇಳಿ ನೀವು ಅಂತ ಅಂದ್ರು. ಹಂಗೆ ನನ್ನನ್ನ ಇವತ್ತ ಈ ಮಟ್ಟಕ್ಕೆ ಕರ್ಕೊಂಬಂದು ಇವತ್ತ Doddanna ಸಾಹೇಬ್ರ ಜೊತೆಲಿ, ರಾಗಿಣಿ ಅವ್ರ ಜೊತೆಲಿ, KumarBangarappa ಸಾಹೇಬ್ರ ಜೊತೆಲಿ ನಾನು ಕನಸಿತ್ತು ShivarameGowda ಯಾವ ತರ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂತ. ಆದ್ರೆ ಕೊನೆ ಆಸೆ ಈ ಫಿಲಮ್ ನೆರವೇರ್ತಲ್ಲ ಅಂತ ಅಂದ್ಬಿಟ್ಟು ನನ್ಗೆ ತುಂಬಾ ಖುಷಿ ಆಗ್ತದೆ. ನಮ್ಮ ಮುದ್ದಹನುಮೇಗೌಡರು ಡೆಲ್ಲಿನಲ್ಲಿ ಸಿಕ್ಕಿದ್ರು. ನಾನು ಚಂದ್ರಪ್ಪ ಸಾಹೇಬ್ರು ನೋಡಿದ್ರೆ ಪರಿಚಯ ಇರಲಿಲ್ಲ. ನಾನು ಒಂದ್ಸರಿ ಇದೇ ನ್ಯಾಯಬೆಲೆ ಅಂಗಡಿ ವಿಚಾರಕ್ಕೆ ನಾನು ಡೆಲ್ಲಿಗೆ ಹೋಗಿದ್ದೆ. ಡೆಲ್ಲಿಗೆ ಹೋಗಿ ನಾನು ವಾಕ್ ಹೋಗ್ತಾ ಇದ್ದೆ, ಅಣ್ಣನು ವಾಕ್ ಬರ್ತಾ ಇದ್ರು. ಅಣ್ಣ ನಮಸ್ಕಾರ ಅಂದೆ. ನೀವ್ ಯಾರು ಅಂದ್ರು. ನಾನು ಕೃಷ್ಣಪ್ಪ ಅಂತ, SARKARI NYAYA BELE ANGADI ಅಧ್ಯಕ್ಷ, ರಾಜ್ಯದಲ್ಲಿ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ ಅಂತ ಪರಿಚಯ ಮಾಡ್ಕೊಂಡೆ ಅಣ್ಣನ ಮುದ ಮುದಂಕೇಗೌಡ್ರನ್ನ. ಹಂಗೆ ಇವತ್ತು ರಾಜ್ಯದಲ್ಲಿ ಸುಮಾರು ಮೂವತ್ತೈದು ಇಲಾಖೆ ಇವೆ. ಆದ್ರೆ ಅತ್ಯುತ್ತಮ ಇಲಾಖೆ ಅಂದ್ರೆ ಬಡವರ ಹಸಿವು ನೀಗಿಸುವಂತ ಇಲಾಖೆ ಅಂದ್ರೆ ಈ ನ್ಯಾಯಬೆಲೆ ಅಂಗಡಿ. ಈ ಸರ್ಕಾರಿ ಪಡಿತರ ವಿತರಕರು ವಿತರಣೆ ವಿತರಣೆ ಮಾಡ್ತಾ ಇರೋದ್ರಿಂದ ಹಸಿವು ನೀಗಿಸ್ತಾ ಇದೆ. ಇದು ಒಳ್ಳೆ ಉತ್ತಮವಾದಂತ ಇಲಾಖೆ. ಇಡೀ ರಾಜ್ಯದಲ್ಲೇ ಅಲ್ಲ, ಇಡೀ ಇಂಡಿಯಾಕ್ಕೆ ಮೊದಲನೇದಾಗಿ ಕರ್ನಾಟಕ ರಾಜ್ಯದಲ್ಲಿ ಉತ್ತಮವಾಗಿ ವಿತರಣೆ ಮಾಡುವಂತ ಕೆಲಸನ ನಾವು ಮಾಡ್ತಾ ಇದೀವಿ. ನಾನು ಇಪ್ಪತ್ತು ವರ್ಷ ಆಗಿದೆ ಅಧ್ಯಕ್ಷನಾಗಿ, ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾಗಿ ಹದಿನೈದು ವರ್ಷ ಆಗಿದೆ. ನಿರಂತರವಾಗಿ ShivarameGowdaರ ಆಶೀರ್ವಾದದಿಂದ ಈ ಮಟ್ಟಕ್ಕೆ ಬೆಳೆದಿದ್ದೀವಿ. ಅವ್ರಿಗೆ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಮಾಡಿದ್ರು, ಎ ಪಿ ಎಂ ಸಿ ಅಧ್ಯಕ್ಷರು ಮಾಡಿದ್ರು, central state committee agriculture marketing board member ಮಾಡಿದ್ರು. ನನ್ನ ಇಷ್ಟೆಲ್ಲ ತಂದು ನನಗೆ ಮಾತು ಮಾತು ಹೇಳ್ತಾರೆ, ಯಾವ ಪಾರ್ಟಿಲಾರಪ್ಪ ನಿಂದು ಹೋಯ್ತಾ ಇದೆ ನಡೆಸ್ತಾ ಇರುವಂತ ಆಶೀರ್ವಾದ ಮಾಡ್ತಾರೆ. ನಲವತ್ತೆರಡು ವರ್ಷ ಅವರು ಸೇವೆ ಮಾಡಿರೋದು ನನಗೆ. ನನ್ನ ಹರೀಶಣ್ಣ ಅವರು ಫ್ರೆಂಡ್ ಅಂತ ನನಗೆ ಗೊತ್ತೇ ಇಲ್ಲ. ಹರೀಶಣ್ಣ ಅವರು ಒಳಗೆ ಒಂದ್ಸರಿ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ಉದ್ಘಾಟನೆ ಮುನಿಯಪ್ಪನವ್ರು ಕರ್ಸ್ಬೇಕು ಅಂತ ನಾವು ಆಯ್ತು ಹರೀಶಣ್ಣ ಅವ್ರಿಗೆ ಹೇಳ್ಕೊಂಡು ಅವರು ಮಾಡಿದ್ರು, ನಾವು ಮಾಡಿ ಕರ್ಸ್ಕೊಂಬಂದು. ಅವತ್ತ ಗೌಡ್ರು ಬಂದ್ರು. ಗೌಡ್ರು ಬಂದಾಗ ಇವೆಲ್ಲ ಹೇಳ್ದಾಗ ನನ್ನ ಬಗ್ಗೆ ಹೊಗಳಿದ್ರು. ಕುಮಾರಣ್ಣವ್ರ ಜೊತೆ, Doddanna ಜೊತೆಲಿ ಇದ್ರು, ಇವೆಲ್ಲ ಜೊತೆಲಿದ್ದಾಗ ವೇದಿಕೆ ಮಾಡಿದ್ರು. ಇವತ್ತು ಈ ಈ ಮಟ್ಟಕ್ಕೆ ನಾನು ಬೆಳಿಬೇಕಾದ್ರೆ, ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಬೆಳಿಬೇಕು ಅನ್ನೋದು ನನ್ನ ನಾಯಕರಾದಂಥ ShivarameGowdaರ ಕಾರಣ ನನ್ನ ಬೆಳೆಸ್ಲಿಕ್ಕೆ. ಅದರಿಂದ ಇವತ್ತ ಏನ್ ಸಿನಿಮಾ ಇವತ್ತ ನಾಲ್ಕೂವರೆ ಕೋಟಿ ಜನಕ್ಕೆ ಅನ್ನ ಹಾಕುವಂತ ಕೆಲಸ ನಾವು ಪಡಿತರ ವಿತರಕರು ನ್ಯಾಯಬೆಲೆ ಅಂಗಡಿ ಮಾಲೀಕರಿಂದ ನಡೆಸ್ತಾ ಇದ್ದೀವಿ. ನಾಲ್ಕೂವರೆ ಕೋಟಿ ಜನಕ್ಕೆ ಆ, ಊಟ ಬಡಿಸುವಂತ ಕೆಲಸನ ಮಾಡ್ತೇವೆ. ಸಣ್ಣ ಪುಟ್ಟ ಸಮಸ್ಯೆ ಸರ್ಕಾರ ಬಂದ ಇವತ್ತು ನಾನು ಪ್ರೆಸ್ ಮೀಟ್ ಮಾಡಿ ಕೆಲವು ವಿಚಾರನ ಸರ್ಕಾರ ವಿರುದ್ಧನೂ ಮಾಡ್ಬಿಟ್ಟು ಬಂದಿದ್ದೀನಿ. ನನಗೆ ನಾವು ಜಗಳ ಮಾಡ್ತೀವಿ, ನಾವು ಪಡೆಯಬೇಕು ಪಡಿಬೇಕಾದನ್ನ ಹೋರಾಟ ಮಾಡಿ ಪಡ್ಕತೀವಿ ನಾವು. ಅಂಥದ್ರಲ್ಲಿ ಈ ಸಿನಿಮಾ ಯಶಸ್ವಿ ಆಗ್ಬೇಕು, ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕು. ಪಾರ್ಟ್ ಟೂನು ತೆಗಿಲಿಕ್ಕೆ ರೆಡಿ ಮಾಡಿದ್ದಾರೆ ನಮ್ಮ ಹರೀಶಣ್ಣ ಅವರು, ನನ್ನ ನಿರ್ಮಾಪಕರು. ಅದು ಚೆನ್ನಾಗಿ ನಡೀತದೆ ಅನ್ನೋ ನನಗೆ ಒಳ್ಳೆ ಪಾತ್ರನ ಕೊಟ್ಟಿದ್ದಾರೆ. ನನ್ನ ಅಧ್ಯಕ್ಷನಾಗಿ ಪಾತ್ರ ಮಾಡಿ ಅಂತ ಅಧ್ಯಕ್ಷರ ಪಾತ್ರನೇ ಕೊಟ್ಟಿದ್ದಾರೆ ನನಗೆ. ಅದರಿಂದ ಈ ಕಾರ್ಯ ಕಾರ್ಯಕ್ರಮಕ್ಕೆ ಕರೆಸಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ಬಾಮ ಹರೀಶಣ್ಣ, ನಮ್ಮ ನಾಯಕರಂತ ShivarameGowdaರು, ಮುದ್ದಹನುಮೇಗೌಡರು ಸಾಹೇಬರು ಬಂದಿದ್ದಾರೆ, ಇವರು ಸಾಹೇಬರು ಬಂದಿದ್ದಾರೆ, ಮತ್ತೆ ಕುಮಾರಣ್ಣ ಅವರು, ರಾಜೇಗೌಡರು ಸಾಹೇಬರು ಪರಿಚಯ ಇಲ್ಲ ನನಗೆ, ರಾಜೇಗೌಡರು ಸಾಹೇಬರು ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕನ್ನಡ.
ಧನ್ಯವಾದಗಳು ಕೃಷ್ಣ.